ಸಮಸ್ತ ಕೇಳುಗರಿಗೆ ಓದುವ ಪ್ರೀತಿಗಾಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರತಿಮಾ. ಈ ವಿಡಿಯೋ ನೋಡುತ್ತಿರುವ ನೀವು ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ದಿನ ನಾನು ಪೂರ್ಣಚಂದ್ರ ತೇಜಸ್ವಿರವರ ಚಿದಂಬರ ರಹಸ್ಯ ಈ ಕಥೆಯ 39ನೇ ಅಧ್ಯಾಯವನ್ನು ಓದುತ್ತಿದ್ದೇನೆ. ಅಧ್ಯಾಯ 39. ರಾಮಚಂದ್ರ ಜಯರಾಮ್ ಜೊತೆ ಹೋಗಿರಲಿಲ್ಲ. ಜಯರಾಮ್ ಕೃಷ್ಣೇಗೌಡರ ಮನೆಯಿಂದ ಬರುತ್ತಾ ಟಿಬಿ ಹತ್ತಿರ ದಾರಿಯಲ್ಲಿ ಎದುರಾದ. ರಾಮಚಂದ್ರನ ಜೊತೆ ಜಯರಾಮ್ ಕಟುವಾಗಿ ಜಗಳ ಆಡಿದ. ನೋಡೋ, ನೀನು ತರಬೇತಿ ಇಲ್ಲದ ಹುಡುಗರನ್ನ ಅಲ್ಲಿಗೆ ಕಳಿಸಬೇಡ ಅಂತ ಹೇಳಿದೆ. ನೀನು ಅದನ್ನು ಸೀರಿಯಸ್ ಆಗಿ ತಗೊಳ್ಳಲಿಲ್ಲ. ಈಗ ಈ ಹುಡುಗರು ಆ ಸಮಸ್ಯೆಯ ಒಂದು ಭಾಗ. ನಿನ್ನಂಥ ಗುರುಗೆ ತಕ್ಕಂಥ ಶಿಷ್ಯರು ಕಣಯ್ಯ, ತತ್ ಎಂದ ಜಯರಾಮ್ ಬೈದ. ಯಾಕೋ ಮಹಾರಾಯನೇ, ಏನಾಯ್ತೋ ಇಂಟರ್ವ್ಯೂನಲ್ಲಿ? ಏನ್ ಪೋಖ್ರಿ ಕೆಲಸ ಮಾಡಿದ್ದಾರಯ್ಯ? ಕೃಷ್ಣೇಗೌಡ ಏನಾದರೂ ದೂರು ಹೇಳಿದನಯ್ಯ? ಅದೇನು ನಡೀತು ಅದನ್ನಾದರೂ ಹೇಳಿ ಆಮೇಲೆ ಬೈಯೋ ಎಂದು ರಾಮಚಂದ್ರ ಕಾತರದಿಂದ ಕೇಳಿದ. ಹೇಳ್ತೀನಿ ಕೇಳು. ಸಾಧಾರಣವಾಗಿ ಇವನ್ನೆಲ್ಲ ಯಾರಿಗೂ ಹೇಳೋಲ್ಲ. ಆದರೆ ನೀನು ನಾಳೆ ವಿಚಾರವಾದಿ ಅಂತ ತನಿಖೆ ಮಾಡೋದಕ್ಕೆ ಹೋದೋನು ಮತ್ತೆ ಇಂಥ ಕೆಲಸ ಮಾಡಬಾರ್ದು ಅಂತ ಇದನ್ನು ಹೇಳ್ತಾ ಇದ್ದೀನಿ. ಕೃಷ್ಣೇಗೌಡ ಒಬ್ಬನನ್ನು ಬಿಟ್ಟು ಮಿಕ್ಕೋರು ಯಾರೂ ದಯ್ಯದ ವಿಷಯನೇ ಎತ್ತಲಿಲ್ಲ. ಅವನ ಹೆಂಡತಿ ತನಗೆ ಒಂದು ಮಗು ಆಗಿರೋದಕ್ಕೆ ಕೃಷ್ಣೇಗೌಡನ ಚಾಳಿಗಳೇ ಕಾರಣ. ಮನೆ ಮೇಲೆ ಕಲ್ಲು ಬೀಳೋದಕ್ಕೆ ಕೃಷ್ಣೇಗೌಡನ ಪ್ರೇಯಸಿಯರಾದ ಗೋಸಾಯಿ ಹೆಂಗಸರೇ ಮೊದಲು ಕಾರಣ. ಆನಂತರ ಅವರು ಕಲ್ಲು ಹೊಡೆದಾಗ ಇವನು ಕಾವಲು ಕಾಯೋ ನೆವ ತಗೊಂಡು ಹೊರಗೆ ಹೋಗದೆ ಉಪೇಕ್ಷಿಸಲಿ ಅಂತ ತಾನೇ ಹಲವಾರು ಬಾರಿ ಕಲ್ಲೆಸೆದೆ ಅಂತಾಳೆ. ಅವಳ ಮಗಳು ಜಯಂತಿ, ಆ ಹುಡುಗರು ಬರಲಿ ಅಂತ ನಾನೇ ಕಲ್ಲೆಸೆದೆ. ರಫೀನ ನಾನು ಪ್ರೀತಿಸ್ತೀನಿ ಸರ್, ಅವನು ನನ್ನ ಮದುವೆ ಆಗೋ ಹಾಗೆ ಮಾಡಿ ಸರ್, ಇಲ್ದಿದ್ರೆ ಗೋಸಾಯಿಗಳ ಜೊತೆ ಓಡೋಗಿ ಸೂಳೆ ಮನೆ ಸೇರ್ಕೋತೀನಿ ಅಂತಾಳೆ. ಕೃಷ್ಣೇಗೌಡ ಮಾತ್ರ ತಾತ್ಸಾರದಿಂದ, ಪ್ರತಿ ವರ್ಷನೂ ಈ ಕಾಲದಲ್ಲಿ ಮನೆ ಮೇಲೆ ಎಂಥದ್ದೋ ಉರುಳಿದ ಸದ್ದಾಗ್ತಿತ್ತು ಸರ್, ನಾವ್ಯಾರೂ ಗಮನ ಕೊಡ್ತಿರ್ಲಿಲ್ಲ. ಈ ಸಾರಿ ಮಾತ್ರ ಇವರೆಲ್ಲ ಪುಕಾರೆಬ್ಬಿಸಿ ನನ್ನ ತಲೆ ಕೆಡಿಸಿ ರಾದ್ಧಾಂತ ಅನಾಹುತ ಮಾಡಿಸಿದ್ರು. ದಯಮಾಡಿ ನನ್ನ ಹೆಂಡತಿಗೆ ನಾಲ್ಕು ಬುದ್ಧಿವಾದದ ಮಾತು ಹೇಳಿ ಅಂತಾನೆ. ನಾನು ಬ್ಲಡಿ ನ್ಯೂಸೆನ್ಸ್ ಅಂದಿದ್ದು ಸರಿಯೋ ತಪ್ಪೋ ಹೇಳು ಎಂದು ಒಂದೇ ರಭಸದಲ್ಲಿ ಹೇಳಿ ಮುಗಿಸಿದ. ಮೈ ಗಾಡ್, that girl! ಏನಯ್ಯ, ಬಗ್ಗಿಸಿದ ತಲೆ ಎತ್ತುತ್ತಾ ಇರಲಿಲ್ಲ ಅವಳು. ಇದ್ದಕ್ಕಿದ್ದಂತೆ ಅವಳಿಗೆ ಪ್ರೀತಿ ಶುರುವಾಯ್ತೇನಪ್ಪ?
ಇದ್ದಕ್ಕಿದ್ದಂತೆ ಅಂತ ನಾವು ಹೇಳ್ತೀವಿ. ಅವಳನ್ನ ಕೇಳಿದರೆ ರಫೀನ ಅವಳು ಎಂದಿನಿಂದಲೋ ಪ್ರೀತಿಸ್ತಿದ್ದೀನಿ ಅಂತ ದೃಢವಾಗಿ ನಂಬಿರ್ತಾಳೆ. ಅವಳಿಗೆ ತನ್ನದೇ ಆದ ಕತೆ ಒಂದಿರುತ್ತೆ. ಅದಕ್ಕೆ ಸಾಕ್ಷ್ಯಾಧಾರ ಹುಡುಕುತ್ತಾ ಸಂಗ್ರಹಿಸ್ತಾ ಇರ್ತಾಳೆ. ಹೆಚ್ಚು ಕೇಳಿದರೆ ಅವಳ ಪ್ರೀತಿ ಜನ್ಮ ಜನ್ಮಾಂತರಕ್ಕೆ ಹೋಗ್ತದೆ. ರಫಿ ಏನನ್ನಬಹುದು? ಏನಂತಾನೆ? ಅವಳನ್ನ ಹೆಚ್ಚಿಗೆ ನೋಡಿದರೆ ನಂಗೂ ನಿಂಗೂ ತಲೆ ಕೆಡುತ್ತೆ ಹಾಗಿದ್ದಾಳೆ. ಇನ್ನು ಹುಡುಗ ರಫಿ ಏನೇಳ್ತಾನೆ? ನನ್ನ ಹೃದಯದೊಳಗೆ ನನಗೇ ತಿಳಿಯದಂತೆ ಅವಳ ಬಗ್ಗೆ ಪ್ರೀತಿ ಹುದುಗಿತ್ತು ಅಂತಾನೆ. ಅದನ್ನು ನಂಬಿಕೊಂಡೇ ಹೇಳ್ತಾನೆ. ನೀನು ಪ್ರೀತಿಸಿದಾಗ ಮೊದಲು ನಿನಗೇನೆನ್ನಿಸ್ತು ಯೋಚಿಸ್ಕೋ. ಮನಸ್ಸಿನ ಮಾಯಾಶಕ್ತಿಯ ಬಗ್ಗೆ ಬರಹಗಾರನಾಗಿ ನನಗನ್ನಿಸ್ತಿದೆ. ಅದನ್ನ ಸ್ವತಂತ್ರವೋ ವಿಧಿ ನಿಯಮಗಳಿಗೆ ಅಧೀನವೋ ಅಂತ ವಿಶ್ಲೇಷಣೆ ಮಾಡೋದಕ್ಕೆ ಹೋಗೋದೇ ತಪ್ಪು. ಮನಸ್ಸಿಗೆ ಮನಸ್ಸು, ಪ್ರಜ್ಞೆಗೆ ಪ್ರಜ್ಞೆ ಯಾವತ್ತು ವಿಶ್ಲೇಷಣೆಯ ವಸ್ತು ಆಗೋದೇ ಇಲ್ಲ ಕಣೋ. ನಿನ್ನೆ ಪಾಟೀಲರು ಮಾತಾಡ್ತಿದ್ದಾಗ ನಾನು ಮಾತಾಡದೆ ಕೂತುಕೊಂಡು ಇದನ್ನೇ ಯೋಚಿಸ್ತಿದ್ದೆ. ಸರಿಯೋ ಮಾರಾಯ, ಈ ಸಾಬರ ಹುಡುಗ ಆ ಹಿಂದೂ ಹುಡುಗಿ ಪ್ರೀತಿಸೋಕೆ ಶುರು ಮಾಡಿ ಅದಕ್ಕೆ ನಮ್ಮ ಪ್ರಭಾವನೇ ಕಾರಣ ಅಂತಾಗಿ ಹಿಂದೂಗಳು ಸಾಬ್ರು ಸೇರಿ ನಮಗೆ ತದುಕ್ತಾರಲ್ಲಯ್ಯ. ತುಮಕೂರಿನಲ್ಲೂ ಹೀಗೆ ಯಾವುದೋ ಸಣ್ಣದರಿಂದಲೇ ಶುರುವಾಗಿ ರಾದ್ಧಾಂತ ಆಗಿ ಅದಕ್ಕೆ ನಾನೇ ಕಾರಣ ಅಂತಾಯ್ತು ಕೊನೆಗೆ. ಹೋಗ್ಲಿ ಬಿಡು, ನಂಗೇನು ಹೊಸದಲ್ಲ. ಆದರ್ಶ ಇಟ್ಟುಕೊಂಡು ಬದುಕೋರಿಗೆ ಇವೆಲ್ಲ ಅನಿವಾರ್ಯ ಅಂತ ಕಾಣ್ತದೆ ಎಂದ. ಅವನ ಮುಖದಲ್ಲಿ ಚಿಂತೆ ಎದ್ದು ಕಾಣುತ್ತಿತ್ತು. ಅಷ್ಟರೊಳಗೆ ಸರಿಯಾಗಿ ರಮೇಶ ಎದುರಿಗೆ ಬಂದ. ಅವನೂ ಚಿಂತಾಕ್ರಾಂತನಂತೆ ಮುಖ ಮಾಡಿಕೊಂಡಿದ್ದ. ನಮಸ್ಕಾರ ಸರ್ ಎಂದ. ಏನಯ್ಯ, ಏನಾಯ್ತು ನಿನ್ನೆ? ದಯ್ಯಾಗೀಯ ಪತ್ತೆ ಮಾಡಿದ್ರೋ ಅಥವಾ ಮನುಷ್ಯರನ್ನು ಎಂದು ರಾಮಚಂದ್ರ ಕೇಳಿದ. ಒಂದು ಕೆಲಸ ಆಗಿದೆ ಸರ್, ಅದನ್ನು ನಿಮಗೆ ಹೇಳೋಣ ಅಂತಾನೆ ಆಗ್ಲಿಂದ ಹುಡ್ಕೊಂಡು ತಿರುಗ್ತಿದ್ದೀನಿ. ನಿನ್ನೆ ತೋಟ ಕಾವಲು ಕಾಯ್ತಿರ್ಬೇಕಾದ್ರೆ ರಫೀನು ಇಂಗ್ಲಿಷ್ ಗೌಡನು ಒಂದ್ ಕಡೆ ಇದ್ರು, ನಾನು ಚಂದ್ರ ಅಂಗಾರ ಇನ್ನೊಂದು ಕಡೆ ಇದ್ವಿ. ಅವರಿಗೆ ಕಲ್ಲು ಬಿದ್ದಂಗಾಯ್ತಂತೆ. ನೋಡಿದರೆ ಏನೋ ಆಕಾರ ಕಂಡಂಗೆ ಆಯ್ತಂತೆ. ಇಂಗ್ಲಿಷ್ ಗೌಡ ನೋಡಿದೋನೆ ಎದುರಿಕೊಂಡು ಓಡಿ ಬಂದ. ನಾವು ಅವನ್ನ ಹಿಡಿದು ತಿರುಗಿ ಹೋದಾಗ ರಫಿ ಒಬ್ನೇ ಇದ್ದ. ಅವನು ಧೈರ್ಯ ಮಾಡಿ ಆಕಾರನ ಹಿಡಿದುಕೊಳ್ಳೋಕೆ ಹೋದ್ನಂತೆ ಸರ್. ಆ ಆಕಾರನೇ ಬಂದು ಇವನ್ನ ತಬ್ಬಿ ಹಿಡಿಕೋತಂತೆ. ಎಲ್ಲ ತೇಟ್ ಜಯಂತಿ ತರಾನೇ ಇತ್ತಂತೆ. ರಫಿ ನನ್ನ ಕೈ ಬಿಡಬೇಡ ಅಂತ ಹೇಳ್ತಂತೆ. ಇವತ್ತು ಕಾಲೇಜಿನಲ್ಲಿ ಜಯಂತಿ ತನ್ನ ಪಾಡಿಗೆ ತಾನು ಇದ್ದಿದ್ದು ನೋಡಿ ರಫಿ ಬೇಜಾರು ಮಾಡಿಕೊಂಡು ಗೊಳೋ ಅಂತ ಅಳ್ತಾ ರೂಮಿನಲ್ಲಿ ಕೂತಿದ್ದಾನೆ ಸರ್. ನಮಗೆ ಇದೇನು ಮೋಹಿನಿ ದೆವ್ವ ಅಂತಾರಲ್ಲ, ಹಂಗೇನಾದರೂ ಇರಬಹುದಾ ಅಂತ ಗಾಬರಿ ಆಗಿದೆ ಸರ್ ಎಂದು ಮುಗ್ಧ ಪ್ರಾಮಾಣಿಕತೆಯಿಂದ ಆದರೆ ಕಳವಳದಿಂದ ಹೇಳಿದ. ರಾಮಚಂದ್ರ ಜಯರಾಮ್ ಮುಖ ಮುಖ ನೋಡಿಕೊಂಡರು. ರಾಮಚಂದ್ರ ಏನನ್ನೋ ಹೇಳಲು ಬಾಯಿ ತೆರೆದಿದ್ದ. ಅಷ್ಟರಲ್ಲಿ ಜಯರಾಮ್ ಅವನನ್ನು ತಡೆದು, ರಮೇಶ, ನಿನಗೇನು ಹುಚ್ಚೇನಯ್ಯ, ದೆವ್ವ ಅಂತೀಯಲ್ಲ ಎಂದ. ಹಂಗಾರೆ ಮತ್ತೇನಿರಬಹುದು ಸರ್? ಮತ್ತೇನು, ಜಯಂತಿನೇ. ಅವಳು ರಫೀನ ಪ್ರೀತಿಸ್ತಾಳೆ. ಹಾಗಂತ ಕಾಲೇಜಿನಲ್ಲಿ ನಿಮ್ಮ ಕಡೆ ಹಲ್ಲು ಕಿರೀತಾ ಕಣ್ಣು ಹೊಡಿತಾ ಇರೋದಕ್ಕೆ ಆಕೆ ಏನು ಬೀದಿ ಸೂಳೆನೇನಯ್ಯ? ನೀವೇನು ರಸ್ತೆ ಗಿರಾಕಿಗಳೋ ಹೇಳು ಎಂದ ಜಯರಾಮ್. ರಮೇಶನ ಮುಖ ಸಂತೋಷದಿಂದ ಅರಳಿತು. ಹಂಗಾರೆ ರಫಿಗೆ ಹೇಳಬಹುದಾ ಸರ್ ಎಂದ. ಓಎಸ್, ರಫಿಗೆ ಬೇಕಾದರೂ ಹೇಳು, ಯಾರಿಗೆ ಬೇಕಾದರೂ ಹೇಳು, ಮುಂದಾಗೋದಕ್ಕೆಲ್ಲ ಮಾತ್ರ ತಯಾರಾಗಿರಿ, ಹೋಗ್ ನಡಿ ಎಂದ. ರಮೇಶ ಪಾನಮತ್ತನಂತೆ ಸಂತೋಷದಿಂದ ತೂರಾಡುತ್ತಾ ಹೊರಟ. ಜಯರಾಮ ಹಿಂದಿನಿಂದ ಕೂಗಿದ, ರಫಿಗೆ ಹೇಳೋ ನಮಗೆಲ್ಲ ಸ್ವೀಟ್ ಕೊಡೋದಕ್ಕೆ ಎಂದ. ಅಲ್ಲಯ್ಯ, ಈ ಊರಿನ ಪರಿಸ್ಥಿತಿಲಿ ನೀನು ಹೇಗ್ದಂ ಹೇಳಿಬಿಡೋದೇನೋ ಎಂದು ಹೇಳಿದ ರಾಮಚಂದ್ರ. ಅಲ್ಲ, ಆ ಕಳ್ಳ ಹುಡುಗಿ ನನಗೆ ಇಂಟರ್ವ್ಯೂನಲ್ಲಿ ಈ ವಿಷಯ ತಿಳಿಸಲೇ ಇಲ್ವಲ್ಲಯ್ಯ, ನೋಡು ಹೇಗಿದೆ ಈಗ ತಮಾಷೆ. ನಾನು ಈ ವಿಷಯ ಈಗ ರಫಿಗೆ ತಿಳಿಸ್ಲಿಲ್ಲ ಅನ್ನು, ಅವನು ಕೂತು ಅಳ್ತಾನೆ ಇದ್ಬಿಡ್ತಾನೆ. ಎಲ್ಲ ಮೋಹಿನಿ ದೆವ್ವ ಮೆಟ್ಕೊಂಡಿದೆ ಅನ್ನೋದಕ್ಕೆ ಶುರು ಮಾಡ್ತಾರೆ. ಕೊನೆ ಕೊನೆಗೆ ಅವನೂ ಹಾಗೆ ಆಡೋದಕ್ಕೆ ಶುರು ಮಾಡ್ತಾನೆ. ಆಮೇಲೆ ಅವನ್ನ ಗುಟ್ಟಳ್ಳಿ ಹಕೀಂ ಸಾಬಿ ಹತ್ರ ಕರ್ಕೊಂಡು ಹೋಗ್ತಾರೆ. ಅವನು ಮುಳ್ಳಿನ ಕೋಲು ತಗೊಂಡು ಹೋಗ್ತೀಯೋ ಇಲ್ವೋ ಅಂತ ಹೊಡಿತಾನೆ. ಈಗ ಸಾಬರೋ ಹಿಂದೂಗಳೋ ಹಿಡಿದು ಅವನಿಗೆ ಹೊಡಿಬಹುದು. ಈ ಎರಡರಲ್ಲಿ ಒಂದು ಅನಿವಾರ್ಯ ಅಂತಾದರೆ ಯಾವುದನ್ನು ಆರಿಸ್ಕೋತೀಯ? ಅದು ಸರಿ, ಆದರೆ ಎರಡು ಅನಿವಾರ್ಯ ಆಗದ ಹಾಗೆ ನೋಡ್ಬೇಕಲ್ಲಯ್ಯ. ಸರಿ, ಈಗ ಸದ್ಯಕ್ಕೆ ಎರಡನೇದನ್ನೇ ಆರಿಸ್ಕೊಂಡಿದ್ದೀವಲ್ಲ, ಅದನ್ನು ಅನಿವಾರ್ಯ ಆಗದ ಹಾಗೆ ನೋಡಿಕೊಳ್ಳೋಣ. ಅದರ ಮೊದಲನೇ ಹೆಜ್ಜೆ ಇದು, ಯಾವುದನ್ನು ಮರೆಮಾಚದೆ ಬದುಕೋದು. ಈ ರೀತಿ ಎಲ್ಲ ಗೌಪ್ಯ ಮಾಡಿ ಬದುಕೋದರಿಂದಲೇ ಹೀಗೆ ಎಲ್ಲರೂ ಒಂದೊಂದು ಕಲ್ಪನೆ ಕತೆಗಳನ್ನು ತಲೆಯಲ್ಲಿಟ್ಕೊಂಡು ಅದಕ್ಕೆ ತಕ್ಕಂಥ ಸಂಗತಿ ಸಾಕ್ಷ್ಯಗಳನ್ನು ಇರ್ಸ್ಕೋತಾ ಇರೋದು. ಏನೋ ಸಂಭವಿಸುತ್ತೆ, ಅದ್ಯಾಕೆ ಏನು ಅನ್ನೋದೊಂದು ಗೌಪ್ಯ ಸರಿ.
ನನ್ನ ಮನಸ್ಸು ಕಲ್ಪನೆಯ ಕತೆಗೆ ತಕ್ಕಂತೆ ವ್ಯಾಖ್ಯಾನ ಮಾಡಿ ಅದನ್ನು ನುಂಗುತ್ತೆ. ಅದೆಲ್ಲ ಸರಿ ಕಣಯ್ಯ. ಸರಿನೂ ಇಲ್ಲ, ಬೆಸಾನೂ ಇಲ್ಲ. ತುಮಕೂರಿನಲ್ಲಿ ನಿನಗಾದ ಅನುಭವದಿಂದ ನೀನು ನರ್ವಸ್ ಆಗಿರಬಹುದು. ಅಲ್ಲ ಕಣಯ್ಯ, ಒಬ್ಬ ಹುಡುಗ ಒಂದು ಹುಡುಗಿನ ಪ್ರೀತಿಸಿದರೆ ಇವರು ಒಬ್ಬನ್ನ ಹಿಂದೂ ಅಂತ ಕರೆದು ಮುಸ್ಲಿಂ ಅಂತ ಕರೆದು ಜಗಳಕ್ಕೆ ನಿಂತರೆ ತಲೆಬಾಗ್ತೀಯೇನಯ್ಯ? ನೀ ಹೇಳೋದೆಲ್ಲ ಸರಿ ಕಣೋ, ಆದರೆ ಸಣ್ಣ ವಿಷಯನೆಲ್ಲ ದೊಡ್ಡದು ಮಾಡೋದಕ್ಕೆ ಕಾಯ್ತಿದ್ದಾರೆ ಜಯರಾಮ್ ಈ ಊರಲ್ಲಿ. ಇವತ್ತು ಬೆಳಿಗ್ಗೆ ಏನಾಯ್ತು ಗೊತ್ತಾ? ಹಾಳು ಬಾವಿಲಿ ನಾಯಿ ತಲೆಬುರುಡೆ ಜೊತೆಗೆ ಎರಡು ಚಿಕ್ಕ ಮನುಷ್ಯರ ತಲೆಬುರುಡೆ ಸಿಕ್ತುವಂತೆ. ಮಕ್ಕಳ ತಲೆ ಕತ್ತರಿಸಿ ಹಾಕಿದ್ದಾರೆ ಅಂತ ಜನ ದೊಂಬಿಗೆ ರೆಡಿಯಾಗಿದ್ದಾರಂತೆ. ಅಷ್ಟರೊಳಗೆ ಯಾರೋ ದಾರೀಲಿ ಹೋಗೋ ಮುದ್ಕಿ ಆ ತಲೆಬುರುಡೆ ಹಲ್ಲುಗಳನ್ನು ಗಮನಿಸಿ, ಓಹೋ, ಈ ಥರ ಕ್ವಾರೆ ಅಲ್ಲಿರೋ ಮಕ್ಕಳು ಈ ಊರ್ನಾಗೆ ಮನುಷ್ಯರಿಗೆ ಹುಟ್ಟುತ್ತವೆ ಅಂತ ಗೊತ್ತಿರಲಿಲ್ಲ ಎಂದು ಉದ್ರಿಕ್ತರಾದ ಗುಂಪನ್ನು ಅಪಹಾಸ್ಯ ಮಾಡಿದಳಂತೆ. ಆಮೇಲೆ ಹರಿಜನರೊಬ್ಬರು ಇವು ಮಂಗನದೆಂದು ಹೇಳಿದ ಮೇಲೆ ಗುಂಪಿನ ಉದ್ರೇಕ ಇಳಿತಂತೆ. ನೋಡು, ಸಣ್ಣದೆಲ್ಲ ಹೇಗೆ ದೊಡ್ಡದಾಗ್ತಿದೆ ಅಂತ. ದೊಡ್ಡದಾಗಲಿ ಬೇಕಾದ್ದಾಗಲಿ ನೋಡೋಣ ಬಿಡು. ಅದಿರ್ಲಿ, ಈ ರಮೇಶ ಏನೋ ತನ್ನನ್ನೇ ಪ್ರೀತಿಸ್ತಾಳೆ ಜಯಂತಿ ಅನ್ನೋ ಹಾಗೆ ಸಂತೋಷದಲ್ಲಿ ತೂರಾಡ್ತಾ ಹೋದ್ನಲ್ಲ. ಜಯಂತಿ ದ್ರೌಪದಿ ಥರ ಈ ಪಂಚಪಾಂಡವರನ್ನು ಪ್ರೀತಿಸಬೇಕಾಗುತ್ತೇನೋ. ಸದ್ಯ ಕುರುಕ್ಷೇತ್ರಕ್ಕೆ ತಗೊಂಡೋಗಿ ಹಾಕದಿದ್ರೆ ಸಾಕು ಆ ದ್ರೌಪದಿ ಎಂದ ಜಯರಾಮ್. ಒಳ್ಳೇದೇ ಆಯ್ತು, ಈ ಹುಡುಗರಿಗೆ ಹುಡುಗಿಯರ ಪ್ರೀತಿ ಅಂದರೆ ಏನಂತಾನೂ ಗೊತ್ತಿರಲಿಲ್ಲ. ಹುಡುಗಿಯರು ಅಂದರೆ ಸಾಕು ನರ್ವಸ್ ಆಗಿ ನಡುಗ್ತಾ ನಿಂತು ಬಿಡೋರು. ನನ್ನ ಹತ್ತಿರ ಮಾತಾಡ್ತಿದ್ದವರಿಗೆ ಇದ್ದಕ್ಕಿದ್ದಂತೆ ಮಾತು ತೊದಲುತ್ತಾ ಗಾಬರಿ ಆಯಿತು. ಅಂದರೆ ನನಗೆ ಗೊತ್ತು ನನ್ನ ಬೆನ್ನ ಹಿಂದೆ ಯಾವಳೋ ಹುಡುಗಿ ನಿಂತಿದ್ದಾಳೆ ಅಂತ ಎಂದು ನಕ್ಕ ರಾಮಚಂದ್ರ. ಜಯರಾಮನು ಅದನ್ನು ಕೇಳಿ ನಕ್ಕ. ಧನ್ಯವಾದಗಳು.